ನಾಯಕರು. ನಾನು ಹತ್ತೊಂಬತ್ ನೂರ ತೊಂಬತ್ತಾರರಿಂದ ಅವರನ್ನು ಎಲ್ಲ ಜೀವನದಲ್ಲಿ ಅವರನ್ನು ನಾನು ಗಾಡ್ ಫಾದರ್ ಅಂತ ತಿಳ್ಕೊಂಡಿದ್ದೀನಿ. ಅವರು ನಮ್ಮ ನೆಚ್ಚಿನ ಸಚಿವರು ಸತೀಶಣ್ಣ ಜಾರಕಿಹೊಳಿ ಸಾಹೇಬ್. ಸ್ವತಂತ್ರ ಸಿಕ್ಕ ಎಪ್ಪತ್ತೈದು ವರ್ಷ ಆದ ಮ್ಯಾಗ ಇದೊಂದು ಜ್ಞಾನ ನಿಮ್ಮ ಊರಾಗ ಬರಾಕತ್ತದ. ಆ ಜ್ಞಾನವನ್ನ ಮನಿ ಮನಿ ಹಚ್ಚೋ ಪ್ರಯತ್ನ ನಾವೆಲ್ಲ ಕೂಡಿ ಮಾಡೋಣ. ಯಾಕಂದ್ರೆ ಎಷ್ಟು ಸಣ್ಣ ಗ್ರಾಮ ಒಳಗ ಇಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡೋದು ಅಷ್ಟು ಈಜಿ ಅಲ್ಲ. ಯಾಕಂದ್ರ ನಾವು ಹಳ್ಳಿಯಿಂದ ಬಂದವ್ರು. ಯಾಕಂದ್ರ ನಮ್ಮ ಸಾವುಕಾರ ಪುಣ್ಯದಿಂದ ಎಲ್ಲಿ ತೌಸಿ, ಎಲ್ಲಿ ಅಥಣಿ, ಎಲ್ಲಿ ಉಗಾರ, ಎಲ್ಲಿ ಬೆಳಗಾವ, ನಮ್ಮ ಮನೆಯವರ ಈ ಒಂದ ಸಾವುಕಾರ ಅವರ ಫ್ಯಾಮಿಲಿ ವತಿಯಿಂದ ನಮ್ಮ ಮನೆಯವ್ರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆದ್ರ ಅದಕ್ಕೆ ಕಾರಣ ಯಾರಪ್ಪ ಅಂತಂದ್ರ ಒಬ್ಬರದ ಆಶೀರ್ವಾದ ಇರಬೇಕು, ಒಬ್ಬರದ ಧ್ಯೇಯ ಇರಬೇಕು. ಆ ಧ್ಯೇಯ ಯಾವ್ದಪ್ಪ ಅಂತಂದ್ರ ನಮ್ಮೆಲ್ಲರ ಸಂವಿಧಾನ ನೆನೆಸ್ಬೇಕು ನಾವೆಲ್ಲ. ಯಾಕಂದ್ರ ಈ ಸಂವಿಧಾನ ಸಿಕ್ಕತ್ತ ನಮ್ಮ ಹಿಂದುಳಿದಂತ ಇದೊಂದು ಸಮಾಜ ಒಂದ ನಾವ ಒಂದು ಧ್ವನಿ ರೂಪದಾಗ ಬಂದೆವು. ಯಾಕಂದ್ರ ನಾವು ಚಿಕ್ಕವರಿದ್ದಾಗ ಹೇಳ್ಬೇಕಂದ್ರ ನಮಗ ನಮ್ಮ ಊರಾಗ ಏನಾದ್ರೂ ಎಪ್ಪತ್ತೈದು ವರ್ಷ ಆಯ್ತು, ಏನಾದ್ರೂ ಮ್ಯಾಗಿಂದ ನೀರ್ ಹಾಕಾಕತ್ತಾರ ನಮಗ್ ನಮ್ಮ ಸಮಾಜಕ್ಕೆ. ಇದೆಲ್ಲ ಹೋಗ್ಬೇಕು. ಯಾಕಂದ್ರ ಈ ಜ್ಞಾನ ಬರೋದಟ್ಟು ಈಜಿ ಅಲ್ಲ. ಯಾಕಂದ್ರ ನಾವೆಲ್ಲ ಹೇಳ್ತೀವಿ, ಈ ಒಂದು ಪರಮಾತ್ಮ ಹುಟ್ಟು ಹೊತ್ನ್ಯಾಗ ಒಂಬತ್ತು ಗ್ರಹಗಳನ್ನ ಬಿಟ್ರ, ಕೆಳಗ ನೀರು, ಭೂಮಿ, ಅಗ್ನಿ, ನಡು ಜೀವ, ವಾಯು ಮತ್ತು ಆಕಾಶ, ಮ್ಯಾಗ ಚಂದ್ರ, ಸೂರ್ಯ, ತಾರೆ, ಇವೆಲ್ಲ ಒಂಬತ್ತು ಗ್ರಹ ಇರ್ಲಿಕ್ಕ ನಾವೆಲ್ಲ ಬದುಕಕ್ ಸಾಧ್ಯ ಇಲ್ಲ. ಯಾಕಂದ್ರ ನಮ್ಮ ಯುಗ ಪುರುಷ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರ ನಮ್ಮ ಮೈ ಮ್ಯಾಗ ಮುಳ್ಳು ಬರ್ತಾವ. ಯಾಕಂದ್ರ ಈಗ ಹಂಪಿ ಅಜ್ಜಗಳು ಹೇಳ್ದಂಗ, ಯಾಕಂದ್ರ ಸೂರ್ಯಾಗ ನಾವೆಲ್ಲ ಕೈಯಾಗ ಹಿಡದ ಮೇಣಬತ್ತಿ ಮತ್ತು ದೀಪ ಬೆಳೆದಂಗ ಆಗೈತಿ. ಯಾಕಂದ್ರ ಅಷ್ಟ ದೊಡ್ಡ ಶಕ್ತಿ ಒಬ್ಬ ವ್ಯಕ್ತಿ, ನಾಲೆಜಬಲ್ ಪರ್ಸನ್ ಯಾರಾದ್ರೂ ಈ ಜಗತ್ತಿನಲ್ಲಿ ವಿಶ್ವದಾಗಿದ್ರ ನಮ್ಮಪ್ಪ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ವೇದಿಕೆ ಮುಖಾಂತರ ಹೇಳ್ತಾರೆ. ಯಾಕಂದ್ರ ನಾವ ಅವರನ್ನ ಈಗ ಸಮಾಜ ತಿಳ್ಕೊಂಡತ, ಅವ್ರನ್ನ ಎಲ್ಲಾ ಸಮಾನತೆ ರೀತಿಯಿಂದ ನೋಡ್ಕೊಳಕತ್ತದ. ಇದೇ ರೀತಿ ನಮ್ಮ ಯುವಕರ ಸಂವಿಧಾನವನ್ನು ಓದು ಹೆಮ್ಮೆ ಎನಿಸ್ ಇಲ್ಲಿ ತಕ ಬತ್ ಆ ಪುಸ್ತಕ ಓದಾಕ್ರೆ ನಮ್ಮ ಯುವಕರೆಲ್ಲ ಹೇಳಕತ್ತೀವಿ, ಇದ ಸಂವಿಧಾನ ಮತ್ತ ಇದ್ರಾಗ ಸರ್ಕಾರದಾಗೂ ಇದ್ರದೆಲ್ಲ ಚರ್ಚೆ ಆಗ್ಯದ. ಇನ್ನು ಮುಂದ ಇವರ ಜ್ಞಾನ ನಮ್ಮ ಜನರ ತಕ ಎಲ್ಲ ಮುಟ್ಲಿ. ಸಾಕಷ್ಟು ನಮ್ಮ ಸಾವ್ಕಾರ ಹೇಳ್ಯಾರ. ಯಾಕಂದ್ರ ಅವ್ರ ಮಾತಾಡಿದ ಮ್ಯಾಗ ನಾವು ಮಾತಾಡಕ ಮೊದಲ ಅಂಜಿಕೆ ಬರ್ತದ. ಯಾಕಂದ್ರ ನಾ ಒಂದ್ ಮೂವತ್ತು ವರ್ಷ ಅವ್ರ ಕೂಡ ಅದನ್ನು ಎಂದೂ ಅವ್ರಿಗೆ ಇದ ಮುಖ ಮುಖ ಇಟ್ಟು ಮಾತಾಡಿದ ಮನುಷ್ಯ ಅಲ್ಲ. ಯಾಕಂದ್ರ ಅವ್ರು ಕೂಡ ಕೂತ ಇದೊಂದ ನಾವು ಅಂಬೇಡ್ಕರ್ ಬಗ್ಗೆ ಅಥವಾ ಈ ಒಂದು ಮೂರ್ತಿ ಉದ್ಘಾಟನೆ ಬಗ್ಗೆ ಈ ಮಳಗಲಿ ಊರಾಗ ಈ ರಮೇಶ್ ಅವರ ಪ್ರಯತ್ನದಿಂದ ಇಷ್ಟೆಲ್ಲ ನಾವು ಕೂತೀವು. ಬಹಳ ಮಾತಾಡಿದ್ರಾಗ ಏನ ಅರ್ಥ ಇಲ್ಲ. ನಾವೆಲ್ಲ ಹಿಂದುಳಿದ ಜನ, ಹೆಚ್ಚು ಶಿಕ್ಷಣಕ್ಕೆ ಬೆಲೆ ಕೊಡೋನು. ಶಿಕ್ಷಣ ಅಂದ್ರ ಏನೈತಪ್ಪ, ಹುಲಿ ಹಾಲಿದ್ದಂಗ, ಅದನ್ನ ಯಾರೂ ಮುಟ್ಟಕ್ ಸಾಧ್ಯ ಇಲ್ಲ. ನಾವೆಲ್ಲ ನಮ್ಮೆಲ್ಲ ಗಾಡ್ ಫಾದರ್ ನಮಗೆಲ್ಲ ಮಾರ್ಗದರ್ಶನ ಕೊಟ್ರು. ಯಾಕಂದ್ರ ನಾವು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮೂರ್ ದಿವಸ ಅಲ್ಲಿ ಬೆಳಗಾವ್ ಸಾವ್ಕಾರ ಮನಿಗ್ ಹೋಗಿದ್ದೇವ್ ನಾವು. ಅವಾಗ ಒಂದ ಮಾತು ಹೇಳ್ರಿ, ಇದನ್ನ ಮಾಡ್ಕೋತ ನೀವು ಉದ್ಯೋಗ ಮಾಡ್ರಿ, ಉದ್ಯೋಗ ಮಾಡ್ಕೋತ ಸಮಾಜ ಸೇವೆ ಮಾಡ್ರಿ, ಸಮಾಜ ಸೇವೆ ಮಾಡಿ ಆಮೇಲೆ ಉದ್ಯೋಗ ಮಾಡಿ ನೀವು ರಾಜಕೀಯಕ್ಕೆ ಬರ್ರಿ, ಅಂದ್ರ ನಿಮ್ಗೆ ಉಳಗಾಲ ಐತತ್. ನಾವು ಅಧ್ಯಕ್ಷ ಎರಡ್ ಸಾವಿರದ ಹದಿನಾರೊಳಗೆ ನಮ್ಮ ಸಾವ್ಕಾರ ಅವ್ರು ನಮ್ಗೊಂದು ಕಿವಿ ಮಾತು ಕೊಟ್ಟಿದ್ರು. ಆ ಮಾತನ್ನ ನಾ ಜೀವನ ಪೂರ್ತಿ ನಾ ಪಾಲಿಸ್ತಾನಂತ ಹೇಳಿ ಅವ್ರು ಸಾಕ್ಷಾತ್ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನೆಲ್ಲ ಕರೆಸಿರಿ. ಕರೆಸಿ ಇಷ್ಟೊಂದ ನಮ್ಮ ಗಾಡ್ ಫಾದರ್ ಮುಂದೆ ನಮಗ್ ಸತ್ಕಾರ ಮಾಡ್ರಿ. ಈ ಊರದವ್ರಿಗೆ, ಈ ಯುವಕರಿಗೆ ಮತ್ತ ನಮ್ಮಪ್ಪ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಇನ್ನೊಮ್ಮೆ ಚಿರಋಣಿಯಾಗಿ ಶಿರ ಸಾಷ್ಟಾಂಗ ಹಾಕಿ ಈ ಕಾರ್ಯಕ್ರಮಕ್ಕೆ ಅವ್ರಿವ್ರೆಲ್ಲ, ಯಾಕಂದ್ರೆ ನಮ್ಮೆಲ್ಲ ಯುವಕರು ಮಾಡಿದ್ದಾರ, ಏನೋ ಹಿಂದ್ ಮುಂದೆ ಆಗಿರ್ತದೆ, ಅವೆಲ್ಲ ಸಮಾಜದ ತಪ್ಪ ತಿಳ್ಕೊಂಡ ಅವ್ರ ಪ್ರಯತ್ನ ಮಾಡ್ಯಾರ ಅಂತ ಹೇಳಿ ಇಷ್ಟೊತ್ತ ನಮ್ಮ ಶಾಸಕರಾಗ್ಲಿ ನಮ್ಮ ಸಚಿವರಾಗ್ಲಿ ಈ ಒಂದು ಕಾರ್ಯಕ್ರಮಕ್ಕ ಕೂತದ ನನಗನಸ್ತತಿ. ಎಲ್ಲಾರು ಚರ್ಚೆ ನಡೀತೈತಿ. ನಾಂಗೆ ನಾವು ಆರು ಗಂಟೆಗೆ ಬಂದೀವಿ ಇಲ್ಲಿ, ಸಾವ್ಕಾರ್ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ರ ಬರತ್ತಾರೋ, ಅವ್ರು ತಪ್ಸಂಗಿಲ್ಲ. ಇದು ಅವ್ರ ಕಾರ್ಯಕ್ರಮ ಅಂತ ಹೇಳೋಣ. ಎಲ್ಲ ನಮ್ಮ ಯುವಕರು ಖುಷಿ ಆದ್ರು. ಇದೆಲ್ಲ ಪ್ರಯತ್ನ ಈ ಒಂದು ಮಳಗಲಿ ಗ್ರಾಮದ ಈ ಒಂದು ಯುವಕರ ಪ್ರಯತ್ನ ಅಂತ ಹೇಳಿ ನನ್ನ ವಾಕ್ಯಗಳು ಏನಾದ್ರೂ ಅಡೆತಡೆ ಆದ್ರ ಅವೆಲ್ಲ ನಿಮ್ಮ ಅದಾವು. ಏನಾದ್ರೂ ಈ ಊರಿಗೆ ಹೆಲ್ಪ್ ಮಾಡ್ಬೇಕಾದ್ರೆ ಶಾಸಕರ ಈ ಒಂದು ಯುವಕರಿಗೆ ಹೆಲ್ಪ್ ಮಾಡ್ಲಿ, ಈ ಒಂದು ಊರ ಒಂದ ಉದ್ಧಾರ ಮಾಡುವಂತ ಪ್ರಯತ್ನ ನಮ್ಮ ಶಾಸಕರು ನಮ್ಮ ಸಚಿವರು ಮಾಡ್ತಾರಂತ ಹೇಳಿ ನನ್ನ ವಾಕ್ಯಗಳು ಇಲ್ಲೇ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಜೈ ಹಿಂದ್, ಜೈ ಸಂವಿಧಾನ.